ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ಏನು ರಾಜ್ಯದಲ್ಲಿ ಒಂದಷ್ಟು ಪ್ಯಾನಿಕ್ ಆಗುವಂಥ ರೀತಿಯಲ್ಲಿ ಕೂಡ ಏನು ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸನ್ನು ಹೋಗಿರೋದು ಸಣ್ಣ ಸಣ್ಣ ಉದ್ಯಮದಾರರಿಗೆ, ಅಂದರೆ ಬೇಕರಿ ಮಾರಾಟ ಮಾಡುವಂಥ, ಬೇಕರಿ ಐಟಮ್ ಮಾರಾಟ ಮಾಡುವಂಥವ್ರು, ಬೀಡಿ ಸಿಗರೇಟು, ಹಾಲು ಉತ್ಪನ್ನ ಮಾರಾಟ ಮಾಡುವಂಥವ್ರಿಗೆ ಇದು ಅವರು ಒಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಅವರು ಈಗ ಬಂದ್ ಮಾಡೋಕೆ ಕೂಡ ಮುಂದಾಗುತ್ತೆ. ಈ ಬಗ್ಗೆ ಮಾತಾಡೋಕ್ಕೆ ಅಂದರೆ ಬೇಕರಿ ಐಟಮ್ಸ್ ಮಾರಾಟ ಮಾಡ್ತಂಥ, ಕಾಫಿ, ಟೀ ಈ ರೀತಿ ಮಾರಾಟ ಮಾಡುವಂಥ ಯಲಹಂಕದಲ್ಲಿರುವಂಥ ಸಂತೋಷ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಗೆ ನೋಟಿಸ್ ಬಂದಿದೆಯಲ್ಲ, ಯಾವಾಗ ಬಂತು, ಏನು?
ನೋಟಿಸು ಬಂದು 15 ದಿನ ಆಯಿತು.
ಓಕೆ, ಅದೇ ನೀವೇನು ಅಂಗಡಿ ಇಟ್ಟಿರುವಂಥದ್ದು?
ನಾವು ಕಾಂಡಿಮೆಂಟ್ಸು, ಟೀ, ಕಾಫಿ, ಜ್ಯೂಸು, ಹಾಲು, ಮೊಸರು, ಈ ಥರ ಹಣ್ಣು, ತರಕಾರಿ, ಮತ್ತು ಮನೆಗೆ ಬೇಕಾಗಿರೋ ಸಣ್ಣ ಪುಟ್ಟ ಐಟಮ್ಗಳು ಎಲ್ಲ, ಮೊಟ್ಟೆ ಸಮೇತ ಮಾಡ್ತೀವಿ.
ಹಾಂ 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 ಓಕೆ ಓಕೆ. ಈಗ ನೋಟಿಸಲ್ಲಿ ಏನಂತ ಹೇಳಿದ್ದಾರೆ? ಮೊಟ್ಟೆ ನೋಟಿಸಲ್ಲಿ ಏನಂತ ಹೇಳಿದ್ದಾರೆ?
ಹೌದು, ನೋಟಿಸಲ್ಲಿ ಈ ಥರ ಇಷ್ಟು ಟ್ರಾನ್ಸಾಕ್ಷನ್ ಆಗಿದೆ, 2021ರಿಂದ ಕೊಟ್ಟಿದ್ದಾರೆ, ಇಷ್ಟು ಇಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ನೀವು 2021ರಿಂದ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟು ಕಟ್ಟಬೇಕು ಅಂತೇಳಿ 49,93,000 ಚಿಲ್ಲರೆ ಬಂದಿದೆ.
ದುಡ್ಡು. ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮ ಬ್ರದರ್ ಹೆಸರಲ್ಲೇ ಇದೆ ಅದು.
ಹಾಂ ಓಕೆ ಸರ್, ಈಗ ಅವ್ರು ಹೇಳ್ತಾ ಇರುವಂಥದ್ದು ಈ 40 ಲಕ್ಷ ಮೇಲೆ ಟ್ರಾನ್ಸಾಕ್ಷನ್ ಆಗಿದೆ, ನೀವು ಟ್ಯಾಕ್ಸ್ ಕಟ್ಟಬೇಕು, ಇದೆಲ್ಲ ಯಾಕೆ ನೀವು ಪ್ಯಾನಿಕ್ ಆಗಬೇಕು, ನೀವು ಯಾಕೆ ಆತಂಕಕ್ಕೆ ಒಳಗೋಗಬೇಕು ಅಂತ ಹೇಳಿರುವಂಥದ್ದು.
ಹಾಂ ಹೌದು. ಇಲ್ಲ, ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಎಳ್ಳಷ್ಟು ಮಾಹಿತಿ ಇರಲಿಲ್ಲ. ನಾವು ಮೊದಲಿಂದನೂ ಈ ವ್ಯಾಪ್ತಿಗೆ ಬರಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲೇ ಇದ್ದವರು. ನಾವು UPI ಯಾವಾಗಿಂದ ಸ್ಟಾರ್ಟ್ ಆಗಿದೆ ಆನ್ಲೈನ್ ಟ್ರಾನ್ಸಾಕ್ಷನು, ಅವಾಗಿಂದನೂ ನಾವು ಅದನ್ನ ಇಟ್ಕೊಂಡಿದ್ದೀವಿ, ಅದನ್ನ ಯೂಸ್ ಮಾಡ್ತಾಯಿದ್ವಿ.
ಓಕೆ, ಇವ್ರು ಕೇಳುವಂಥದ್ದು 40 ಲಕ್ಷ ಮೇಲೆ ಮಾರಾಟ ಮಾಡುವಂಥ ಅಥವಾ ಅಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಬಡವರ ಅಂತ ಕೇಳ್ತಾರೆ.
ಅದು ಅವ್ರು ಕೇಳ್ತಾ ಇರೋದು 40 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದ್ರ ಮೇಲೆ ಕರೆಕ್ಟ್ ಕೇಳ್ತಾ ಇರೋದು ಕರೆಕ್ಟ್ ಇದೆ. ಬಟ್ 1 ಕೋಟಿ ಇಲ್ಲಿ, 40 ಲಕ್ಷ ಇಲ್ಲಿ, 50 ಲಕ್ಷ ಇಲ್ಲಿ ಟ್ರಾನ್ಸಾಕ್ಷನ್ ಆಗಿರೋದ್ರ ಮೇಲೆ ಕೇಳಿದ್ರೆ ತಪ್ಪಾಗುತ್ತೆ.
ಹ್ಞೂ
ನಮಗೆ ಟ್ರಾನ್ಸಾಕ್ಷನಲ್ಲಿ ಎಷ್ಟು ಮಾರ್ಜಿನ್ ಇದೆ ಅನ್ನೋದೇ ಮುಖ್ಯ.
ಹೌದು ಹೌದು.
ನಮಗೆ ಒಂದು ದಿನಕ್ಕೆ 10,000 ರಿಂದ 12,000 ರೂಪಾಯಿ UPI payment ಆಗ್ತಾಯಿತ್ತು.
ಹಾಂ
ಪೇಮೆಂಟ್ ಆಗ್ತಾ ಇದೆ ಕರೆಕ್ಟು, ನಮ್ಗೆ ಸಿಗ್ತಾ ಇರೋ ಮಾರ್ಜಿನ್ ಎಷ್ಟು ಗೊತ್ತಾ?
ಹಾಂ
1,000 ಅಂದರೆ ಹೆಚ್ಚು, 800, 700, 600, 800, ಅದರಲ್ಲೇ ಒಂದು ಹುಡುಗನ ಸಂಬಳ ಕೊಟ್ಕೊಂಡು ಮತ್ತೊಂದು ಮಾಡಿ ನಮ್ಗೆ ಉಳಿಯೋದು ಏನು ನೋಡ್ರೆ ನಮಗೆ ಲಾಸ್ಟಿಗೆ ರೊಟೇಷನಲ್ಲಿ ಇರೋದ್ರಿಂದ ಬಾಡಿಗೆ ಕಟ್ಕೊ ಹೋಗ್ತೀವಿ,
ಹಾಂ ಓಕೆ ಓಕೆ ಅಷ್ಟೇ. ಇವಾಗ ನೀವು ಮತ್ತೆ ಕಾಫಿ ಟೀಗೆಲ್ಲ ಬಿಲ್ಲೆಲ್ಲ ಇಡೋಕ್ಕಾಗಲ್ಲ ನೀವು.
ಬಿಲ್ ಇಡೋಕ್ಕಾಗಲ್ಲ. ನಮಗೆ ಬಂದಿರೋ ಐಟಮ್ದು ನಾವು ಬಿಲ್ ಯಾವುದೂ ಇಟ್ಟಿಲ್ಲ ಸರ್ ಇದುವರೆಗೂ.
ಓಕೆ
ನಮ್ಗೆ ಗೊತ್ತೇ ಇಲ್ಲ ಇದು ಈ ಥರ ಇಡಬೇಕು, ಇದನ್ನ ಮೇಂಟೈನ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ.
ಸರ್, ಈಗ ಕೆಲವರೆಲ್ಲ ಬಹುತೇಕ ನೀವು ಮಾಡಿರ್ಬೋದು, ಕೆಲವರು ಬಹುತೇಕ ಕಡೆ ಏನಾಗಿದೆ ಅಂದರೆ, ಅಯ್ಯೋ ಈಗೆಲ್ಲ ಸಣ್ಣ ಪುಟ್ಟ 5 ರೂಪಾಯಿ 10 ರೂಪಾಯಿ ಒಂದು ಬಂದು ತೊಗೊಂಡು ಟೀ ತೊಗೊಂಡೆಲ್ಲ ಕೂಡ ನೀವು ಆನ್ಲೈನ್ ಗೂಗಲ್ ಪೇ ಮಾಡ್ತಾಯಿದ್ರು. ಈಗ ಎಲ್ಲವನ್ನು ಕೂಡ ಬೇಡ ನಿಲ್ಲಿಸ್ಬಿಟ್ಟು ಸ್ಕ್ಯಾನರಲ್ಲಿ ತೆಗೆದಂಥ ಪರಿಸ್ಥಿತಿ ಆಗಿದೆ.
ಖಂಡಿತ ಈಗ ಇದೇ ಪರಿಸ್ಥಿತಿ ಆಯಿತು ಅಂದರೆ ನಾವು ಈಗ ಸ್ಕ್ಯಾನರ್ ಎಲ್ಲ ತೆಗೆದು ಸೈಡಿಗೆ ಇಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ
ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಚೇಂಜ್ ಚಿಲ್ಲರೆ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಕೆಲವರೆಲ್ಲ ನನ್ನ ಹತ್ರ ಅಯ್ಯೋ ಕ್ಯಾಶ್ ಇಲ್ಲ, ನಾನು ನಾಳೆ ಕೊಡ್ತೀನಿ ಅಂತಾರೆ.
ಹಾಂ
ಇದು ನಮ್ಗೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ.
ಸಮಸ್ಯೆ ಆಗಿದೆ. ಓಕೆ,
ಅದು ಬಿಟ್ಟರೆ ಇನ್ನು ಮಾಡಲೇಬೇಕು ಅನಿವಾರ್ಯ. ಈಗ ಕೆಲವರು ಈಗ ರೆಗ್ಯುಲರ್ ಕಸ್ಟಮರ್ ಇರ್ತಾರೆ, ಬರ್ತಾರೆ, ನಾನು ಸ್ವಲ್ಪ ಯಾವುದೋ ಕ್ಯಾಶ್ ಬೇಕಾಗಿತ್ತು, ಒಂದು 300 ರೂಪಾಯಿ ಮಾಡ್ತೀನಿ, ನಂಗೆ ಕ್ಯಾಶ್ ಕೊಡು ಅಂತಾರೆ.
ಹಾಂ ಕ್ಯಾಶ್ ಕೊಡು. ಹಾಂ ಹಾಂ
ನಮ್ಮ ಹತ್ರ ಇದ್ದರೆ ಖಂಡಿತವಾಗಿ ಕೊಡ್ತೀವಿ.
ಹಾಂ
ಕೆಲವರು ಬಸ್ ಚಾರ್ಜಿಗಿಲ್ಲ, ಒಂದು 50 ರೂಪಾಯಿ ಕೊಡಿ ಅಂತಾರೆ, ಪೇಮೆಂಟ್ ಮಾಡ್ತಾರೆ, ತೊಗೊತೀವಿ. ನಾನೇ ಸ್ವತಃ ಚಿನ್ನ ಎಲ್ಲ ಇದು ಮಾಡಿದಾಗ ಅಡ ಇಟ್ಟವಾಗ 2 ಲಕ್ಷ ಮೇಲೆ ತೊಗೊಂಡವಾಗ ನಮ್ಗೆ ಇದಕ್ಕೆ ಟ್ರಾನ್ಸಾಕ್ಷನ್ಗೆ ಅದು ನಮಗೆ UPIಯಲ್ಲೇ ಆನ್ಲೈನಲ್ಲೇ ಹಣ ವರ್ಗಾವಣೆ ಮಾಡಿದ್ದಾರೆ ಅವರು.
ಅಡ ಇಟ್ಬಿಟ್ಟು ಹಾಂ, ಓಕೆ ಓಕೆ
ಇದೆಲ್ಲ ಸೇರಿ ನಮ್ಗೆ ಒಂದು ಅಮೌಂಟ್ ನೋಡಿಬಿಟ್ಟು ಇವ್ರು ಕೊಟ್ಟಿದ್ದಾರೆ.
ಓಕೆ. ಇನ್ನು ಮುಂದೆ ಏನು ಅಂದರೆ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಅಂದರೆ ಏನು ಗೂಗಲ್ ಪೇ ಇವೆಲ್ಲ ಕೂಡ ಸ್ಕ್ಯಾನರ್ ತೆಗಿಬೇಕನ್ಸುತ್ತಲ್ವಾ?
ಖಂಡಿತ ಈ ಥರ ಪರಿಸ್ಥಿತಿ ಬಂದರೆ ನಾವು ಖಂಡಿತವಾಗಿ ಅದೇ ಹೇಳ್ದಲ್ಲ, ನಾವು ಒಂದಿನ ದುಡ್ಡು ಅಂತ ನೋಡೋದು, ಪ್ರಾಫಿಟ್ ಅಂತ ನೋಡೋದೇ ಒಂದು 800, 900, 1000 ರೂಪಾಯಿ. ಅದರಲ್ಲಿ ಒಂದು ಹುಡುಗನ ಸಂಬಳ, ಬೇಕ್ರಿ ಬಾಡಿಗೆ, ಮನೆ ಬಾಡಿಗೆ, ಮಕ್ಕಳು ಸ್ಕೂಲಿಗೆ ಹೋಗೋದಿದ್ರೆ ಅದನ್ನು ಇದನ್ನ ನಾವು ಆ್ಯಕ್ಚುಲಿ ನಾವು ಮಾಡ್ತಾ ಇರೋದು ಟ್ರಾನ್ಸಾಕ್ಷನ್ ಇರೋದ್ರಿಂದ. ಈಗ ನಮ್ಗೆ ಸಂಪಾದನೆಯಲ್ಲಿ ನಾವು ಇದನ್ನ ಇದು ಮಾಡ್ತಾ ಇಲ್ಲ. ಏನು ಆ ದುಡ್ಡು ನಾಳೆಗೆ ನಿಮಗೆ ಹಾಲ್ನವರಿಗೆ ಆಮೇಲೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ಮತ್ತೊಬ್ಬರಿಗೆ ನಾಳೆ ಕೊಡ್ತೀನಿ, ಈ ಬ್ಯಾಲೆನ್ಸ್ ಮೇಲೆ ನಾವು ಇದನ್ನ ಟರ್ನ್ ಓವರ್ ಮಾಡ್ಕೊ ಹೋಗ್ತಿದ್ವಿ ಬಿಟ್ಟರೆ ಇದು ನಮ್ಮ ಪ್ರಾಫಿಟ್ ಅಷ್ಟೊಂದು ಇದು ನಾವು ಈ ಥರ ವ್ಯವಸ್ಥೆಯಲ್ಲಿ ಯಾಕೆ ಇರ್ತಾ ಇದ್ವಿ.
ಇವಾಗ ಬಂದ್ ಮಾಡ್ತಾ ಇದ್ದೀರಿ 2 ದಿನ.
ಖಂಡಿತ ಈಗ ಸ್ವಂತ ಉದ್ಯೋಗ ಮಾಡೋಣ, ಇದು ಸ್ವಲ್ಪ ಉದ್ಯೋಗ ಸಿಗಲ್ಲ ಅಂತ ತಿಳ್ಕೊಂಡು ಇದೆಲ್ಲ ಇದಕ್ಕೆಲ್ಲ ಮಾಡಿದ್ವಿ.
ಹಾಂ,
ಯಾರ ಹತ್ರ ಅವರು ಇವ್ರ ಹತ್ರ, ಅಣ್ಣನ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಎಲ್ಲ ಸ್ವಲ್ಪ ಸಾಲ ಇದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ವ್ಯವಹಾರ ಮಾಡ್ತಾಯಿದ್ವಿ.
ಸಾಲ ಮಾಡಿ.
ಇದನ್ನೂ ನಿಲ್ಲಿಸ್ಬೇಕಾದ ಪರಿಸ್ಥಿತಿ ಬಂದಿದೆ ಈಗ.
ಓಕೆ, ನೀವು ಹೇಳ್ತಾ ಇರೋದು ಒಂದು ವೇಳೆ ಒಂದು ಟ್ಯಾಕ್ಸ್ ಕಟ್ಟಬೇಕಂದ್ರೆ ಇನ್ನು ಮುಂದೆಯಿಂದ ಮಾಡಿ ನಾವು ಬಿಲ್ ಇಡ್ತೀವಿ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಮುಂದೆಯಿಂದ ಮಾಡಿದ್ರೆ ಕೆಲವರು ಕೇಳ್ತಾ ಇದ್ದಾರೆ, ನಾನು ನೋಡಿದೆ ಎಲ್ಲ ಕಮೆಂಟೆಲ್ಲ ಹಾಕ್ತಾರೆ, ದೇಶಾಭಿಮಾನಿಯಾಗಿ ಇಷ್ಟು ದಿನ ಕಟ್ಟಿಲ್ಲ ಈಗಾರು ಟ್ಯಾಕ್ಸ್ ಕಟ್ಗುರು, ಈ ಥರ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ.
ಹ್ಞೂ, ಕಟ್ಟೆ. ಹಾಂ,
ನಮಗೂ ಆಸೆ ಇದೆ, ನಮಗೂ ಇನ್ನೂ ಇದೇ ಥರ ಒಂದು ಸ್ವಲ್ಪ ಇದಕ್ಕೆ ಈ ಸಣ್ಣ ವ್ಯಾಪಾರಕ್ಕೆ ಉತ್ತೇಜನ ಸಿಕ್ಕಿ ನಾವು ದೊಡ್ಡದು ಮಾಡೋಣ ಅಂತ ಯೋಚನೆಯಲ್ಲೂ ಇದ್ದೀವಿ. ನಾವು ಒಂದು 4-5 ಜನ ಸೇರಿ ಹೋಟೆಲ್ ಏನಾದ್ರು ಮಾಡಬೇಕು ಅಂತಲೂ ಇದ್ವಿ. ನಮ್ಮ ಕೈನಲ್ಲಿ ಸಾಧ್ಯ ಆಗ್ದೇನೆ ಕೈ ನೀಕುವುದಿಲ್ಲ ಅಂತೀವಿ ನಾವು.
ಹೌದಾ?
ಕೈ ನೀಗ್ದೇನೆ ನಾವು ಸುಮ್ಮನೆ ಇದ್ದೀವಿ. ಇಲ್ಲ ಅಂದ್ರೆ ದೊಡ್ಡ ವ್ಯವಹಾರ ಮಾಡಿ ನಾವು ದೇಶಭಕ್ತರೇ, ದೇಶಭಕ್ತರು ಹೌದು, ಭಾಷೆ ಅಭಿಮಾನಿಗಳು ಹೌದು.
ಓಕೆ ಓಕೆ,
ನಾವು ಕನ್ನಡ ಬಿಟ್ಟು ಬೇರೆ ಮಾತಾಡಲ್ಲ, ಆ ಥರ ಇದೆ ನಾವು.
ಹೌದೌದು ಹೌದೌದು. ಓಕೆ ಓಕೆ, ಇವಾಗ ನೀವು ಏನು ಹೇಳಕ್ಕೆ ಬಯಸ್ತೀರಿ ಸರ್? ಇವಾಗ
ಇದಕ್ಕೆ ನಮ್ಗೆ ಏನೋ ಉತ್ತೇಜನ ಕೊಡ್ಬಿಟ್ಟು ಇವ್ರು ನಮ್ಗೆ ಹಿನ್ನಡೆನೇ ಮಾಡ್ತಾ ಇದ್ದಾರೆ.
ನೀವೇನು ಹೇಳಕ್ಕೆ ಬಯಸ್ತೀರಿ ಈಗ commercial tax ಅವ್ರಿಗೆ?
ಈ commercial tax ಅವರಿಗೆ ಏನೋ ದಯವಿಟ್ಟು ಇದನ್ನು ಏನೋ ಒಂದು ವ್ಯವಸ್ಥಿತವಾಗಿ ಇದನ್ನ ಮನ್ನಾ ಮಾಡಿಕೊಟ್ಟು ನಮಗೊಂದು ಬದುಕೋಕೆ ಮತ್ತು ನಮ್ಗೆ ಈ ಸಣ್ಣ ಉದ್ಯಮಿಗಳಿಗೆ ಅವ್ರ ಹೊಟ್ಟೆಪಾಡು ಮತ್ತೊಂದು ಉದ್ಯೋಗ ಮಾಡ್ಕೊ ಹೋಗೋಕೆ ಒಂದು ಅನುವು ಮಾಡಿ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ.
ಇದು ಸಂತೋಷ್ ಅವ್ರು ಮತ್ತು ಅವ್ರು ಹೇಳ್ತಾ ಇರುವಂಥದ್ದು, ಈಗ ಅವ್ರಿಗೂ ಕೂಡ ನೋಟಿಸ್ ಬಂದಿರುವಂಥದ್ದು, ಅವ್ರು ಬೇಕರಿ ಐಟಮ್ಸು ಸಣ್ಣ ಪುಟ್ಟ ಅಂದರೆ ಮೊಟ್ಟೆ, ತರಕಾರಿ ಈ ರೀತಿ ಮಾರಾಟ ಮಾಡ್ತಂಥವ್ರು ಏಕೈಕಿ ನೋಟಿಸ್ ಬಂದು ನಾವೆಲ್ಲ ಬಿಲ್ಲೆಲ್ಲ ಇಟ್ಟಿರೋದಿಲ್ಲ, ಇನ್ನು ಮುಂದೆ ಬೇಕಾ ನಾವು ಟ್ಯಾಕ್ಸ್ ಕಟ್ಟಕ್ಕೆ ರೆಡಿ ಇದ್ದೀವಿ, ಆದರೆ ಈ ಸಂಬಂಧಪಟ್ಟಂತೆ ಬಿಲ್ಲೆಲ್ಲ ಇಟ್ಟು, ಸೊ ಆದರೆ ಈಗ ಏಕೈಕಿ ನೋಟಿಸ್ ಕೊಟ್ಟಿರೋದು ಅದು ಅವೈಜ್ಞಾನಿಕವಾಗಿ ಆಗಿರುವಂಥದ್ದು ಅವ್ರು ಹೇಳ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.